ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ಯಾರ್ಯಾರು ಹುಟ್ಟುಹಬ್ಬ ಆಚರಿಸ್ಕೊತಾ ಇದ್ದಾರೆ ಅವರೆಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಯಾರ್ಯಾರು ವೆಡ್ಡಿಂಗ್ ಆ್ಯನಿವರ್ಸರಿ ಆಚರಿಸ್ಕೊತಾ ಇದ್ದಾರೆ ಅವರೆಲ್ಲರಿಗೂ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಇವತ್ತಿನ ವೀಡಿಯೋ ಏನಂತಂದರೆ, ಹೆಣ್ಮಕ್ಳು ವರ್ಸಸ್ ಗಂಡ್ಮಕ್ಳು ಯಾರು ಬೆಟರ್ ಮನೇಲಿ ಅಂತ ಅಂದರೆ ನನ್ನ ಪ್ರಕಾರ ಹೆಣ್ಮಕ್ಳೇ ಅನಿಸುತ್ತೆ. ಯಾಕಂದರೆ ನಂಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿದೆ, ಶೀತ ತಲೆನೋವಾಗಿ ಏನೂ ಸ್ವಲ್ಪ ಕೆಲಸ ಮಾಡೋಕ್ಕಾಗಿಲ್ಲ. ಬೆಳಗ್ಗೆಯಿಂದ ಸುಮ್ಮನೆ ಮಲಗಿದ್ದೇ ಆಗಿತ್ತು. ಇವಾಗಷ್ಟೇ ನನ್ನ ಮಗಳು ಸ್ಕೂಲಿಂದ ಬಂದಳು. ಮಲಗಿದ್ದು ನೋಡಿ, ಯಾಕಮ್ಮ ಮಲ್ಕೊಂಡಿದ್ದೀಯಲ್ಲ ಅಂತ ಅಂದ್ಲು. ಹುಷಾರಿಲ್ಲ ಕಣಕ್ಕ, ತಲೆನೋವು ಅಂತ ಅಂದೆ. ಹಂಗಂದ್ಮೇಲೆ ಅವಳು ಸ್ಕೂಲಿಂದ ಬಂದು ಸ್ವಲ್ಪ ಮನೆಯನ್ನು ಕೂಡ ಬೆಳಗ್ಗೆಯಿಂದ ಕ್ಲೀನ್ ಮಾಡಿರಲಿಲ್ಲ, ಚಲಪಿಲ್ಲಿ ಆಗಿತ್ತು. ಅದನ್ನು ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಕಸ ಎಲ್ಲ ಗುಡಿಸಿ, ಅಡುಗೆ ಮನೆ ಸ್ವಲ್ಪ ಗಲೀಜಾಗಿತ್ತು, ಅದನ್ನು ಕೂಡ ಕ್ಲೀನ್ ಮಾಡಿಕೊಟ್ಲು. ಹಾಗೆ ಊಟ ಮಾಡಲ್ವೇನವ ಅಂತ ಅಂದೆ. ಇಲ್ಲ ಕಣಮ್ಮ ಬೇಡ, ನನಗೆ ನಿಂಗೆ ಕಾಫಿ ಇಟ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಫಸ್ಟು ಕಾಫಿ ಇಟ್ಕೊಟ್ಲು. ಬಿಸ್ಕೆಟ್ ಥರ ಕಳಿಸಿದ್ಲು, ಬಿಸ್ಕೆಟ್ ಕೂಡ ತಗೊಬಂದ ನನ್ನ ಮಗ ಹೋಗ್ಬಿಟ್ಟು. ಈಗ ನನ್ನ ಮಗಳು ಏನು ಮಾಡ್ತಾಯಿದ್ದಾಳೆ ಅಂತಂದರೆ ಕಾಫಿ ಮಾಡ್ತಾಯಿದ್ದಾಳೆ. ಕಾಫಿ ಮಾಡಿ ಬಿಸ್ಕೆಟ್ ತಿಂದು ಅವಳು ಮ್ಯಾಗಿ ಮಾಡ್ಕೊತೀನಿ ಅಂತ ಅಂದ್ಲು. ಸರಿ ಆಯಿತು ಮಾಡ್ಕೊಳ್ಳೋಣ ಅಂತ ಅಂದೆ. ಅವಳು ಕಾಫಿ ಇಟ್ಕೊಡೋವರೆಗೂ ನಾನು ಮಲಗೇ ಇದ್ದೆ. ಕಾಫಿ ಇಟ್ಕೊಟ್ಟಾದಮೇಲೆ ಸ್ವಲ್ಪ ಎದ್ದು ಒಂದು ಸ್ವಲ್ಪ ಆರಾಮ ಅನ್ನಿಸ್ತು. ಬೆಳಗ್ಗೆಯಿಂದ ಮನೇಲಿ ಬೇರೆ ಒಬ್ಬಳೇ ಇದ್ದೆ. Health full condition full down ಆಗಿತ್ತು. ಬೇರೆ ಮನೇಲೇ ಮಲಗಿದ್ನಲ್ಲ, ಹಾಗಾಗಿ ಮಕ್ಕಳು ಬಂದಮೇಲೆ ಒಂದು ಸ್ವಲ್ಪ ಆರಾಮ ಅನ್ನಿಸ್ತು. ಇವಾಗ ನನ್ನ ಮಗಳು ನಮ್ಮ ಮನೆ ಯಾವ ಥರ ಕ್ಲೀನ್ ಮಾಡಿದ್ದಾಳೆ ನೋಡಿ. ಪಾತ್ರೆ ಕೂಡ ಬೆಳಕತ್ತೀನಿ ಅಂತ ಅಂದ್ಲು. ಅವಳು ಇವತ್ತು ಗಂಟನೂ ಪಾತ್ರೆ ಬೆಳಗಿಲ್ಲ, ನಾನು ಬೆಳಗಿಸೋದು ಇಲ್ಲ. ಯಾಕಂದರೆ ಅವಳು ಕ್ಲೀನಾಗಿ ಪಾತ್ರೆ ವಾಶ್ ಮಾಡೋಕ್ಕೆ ಬರೋಲ್ಲ. ಹಾಗಾಗಿ ಸ್ವಲ್ಪ ಮನೇನಾದರೂ ಕ್ಲೀನ್ ಮಾಡಿಕೊಡ್ತೀನಿ ಅಂತ ಅಂದ್ಬಿಟ್ಟು ಮನೆ ಕ್ಲೀನ್ ಮಾಡಿದ್ದಾಳೆ. ಹೆಂಗೆ ಕ್ಲೀನ್ ಮಾಡಿದ್ಲು ಅಂತ ತೋರಿಸ್ತೀನಿ ನೋಡಿ. ನೋಡಿ, ಮನೆಯೆಲ್ಲ ಕ್ಲೀನ್ ಮಾಡಿದ್ಲು. ಸಂಜೆ ಆಗಿತ್ತು, ಹಾಗಾಗಿ ಮನೆಯದೇ ಕಸ ಎಲ್ಲ ಗುಡಿಸಿದ್ಲು, ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ಲು. ಮತ್ತು ಅಡುಗೆ ಮನೇನು ಪಾತ್ರೆ ಎಲ್ಲ ಹಾಗಾಗೆ ಬಿಟ್ಟಿದ್ದೆ ಅಡುಗೆ ಮಾಡಿ, ಅದನ್ನು ಕೂಡ ಕ್ಲೀನ್ ಮಾಡಿದ್ದಾಳೆ. ಮತ್ತು ಮ್ಯಾಗಿ ಮಾಡ್ಕೊಂಡು ತಿಂತೀನಿ ಕಣಮ್ಮ ಅಂದ್ಲು. ಹ್ಞೂ ಕಣಮ್ಮ ಅಂತ ಅಂದೆ. ಮ್ಯಾಗಿ ಮಾಡ್ಕೊತಾ ಇದ್ದಾಳೆ ನೋಡಿರಿ, ಮ್ಯಾಗಿ ಮಾಡ್ಕೊತಾ ಇದ್ದಾಳೆ. ಪಾತ್ರೆ ತೊಳ್ಕೊಡ್ತೀನಿ ಕಣಮ್ಮ ಅಂತ ಅಂದ್ಲು. ಪಾತ್ರೆ ನಾನು ಅವಳ ಕೈಲಿ ಇವತ್ತು ಗಂಟನೂ ಪಾತ್ರೆ ವಾಶ್ ಮಾಡಿಸಿಲ್ಲ. ಬೇಡ, ಪಾತ್ರೆನ ತೊಳೆಯೋದು ಬೇಡ, ನಾನೇ ತೊಳ್ಕೊತೀನಿ ಅಂತ ಅಂದೆ. ಬೆಳಗ್ಗೆ ಸ್ವಲ್ಪ ಆರಾಮ ಅನಿಸುತ್ತೆ, ಆವಾಗ ಪಾತ್ರೆ ತೊಳ್ಕೊತೀನಿ. ಅದಕ್ಕೆ ಹೇಳೋದು. ಆಯಿತಾ ಮ್ಯಾಗಿ ಮಾಡ್ಕೊಂಡು?
ಇನ್ನೂ ಇಲ್ಲ.
ಬ್ಲೌ ಕಮ್ಮಿ ಮಾಡೋ, ಸುಮ್ಮ ಸೀಕಳುತ್ತೆ.
ಅದು ಇನ್ನೂ ಬಂದಿಲ್ಲ.
ಅವಳಿಗೆ ಮ್ಯಾಗಿ ಮತ್ತು ಕಾಫಿ ಬಿಟ್ಟರೆ ಇನ್ನೇನು ಮಾಡ್ಲಿಕ್ಕೆ ಬರೋಲ್ಲ. ಅನ್ನ ಮಾಡ್ಕೊತಾಳೆ, ಅನ್ನ ಮಾಡೋಕ್ಕೆ ಬರುತ್ತೆ ಅಷ್ಟೇ, ಇನ್ನೇನೂ ಕಲಿಸಿಲ್ಲ ನಾನು. ಈ ಥರ ಹೆಲ್ತ್ ಕಂಡೀಷನ್ ಸ್ವಲ್ಪ ಡೌನ್ ಆದಾಗ ಒಂದೊಂದು ಒಂದೊಂದು ಮಾಡ್ಕೊಳ್ತಾ ಅವಳೇ ಕಲ್ತಿರೋದು. ಮ್ಯಾಗಿ ಮಾಡ್ಕೊ ಬಂದಿದ್ದಾಯಿತು. ನನ್ನ ಮಗಳು ಕೂಡ ನನ್ನ ಮಗನೂ ಇವಾಗ ತಿನ್ನಬೇಕಂತ ಪ್ಲೇಟಿಗೆ ಮಾಡಿ ಹಾಕೋತಾ ಇದ್ದಾರೆ. ಅದಕ್ಕೆ ಹೇಳೋದು ಒಬ್ಬಳು ಮಗಳಿರ್ಬೇಕಂತ. ಎಷ್ಟೋ ಜನ ಹೆಣ್ಮಕ್ಳಂತಂದರೆ ಕೇವಲವಾಗಿ ನೋಡ್ತಾರೆ, ಅಂಥವ್ರಿಗೆ ಗೊತ್ತಾಗುತ್ತೆ ಒಂದು ಸಲ ಅವ್ರ ಆರೋಗ್ಯ ಕೆಟ್ಟದಾಗ ಮಗ ನೋಡ್ಕೊತಾನ ಮಗಳು ನೋಡ್ಕೊತಾಳ ಅಂತ ಅನ್ನೋದು. ಕೆಲವ್ರ ಮನೇಲಿ ಯಾರ್ಯಾರು ನೋಡ್ಕೊತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ನನ್ನ ಮನೇಲಿ ನನ್ನ ಮಗಳು ಸ್ವಲ್ಪ ದೊಡ್ಡವಳು, ನನ್ನ ಮಗ ಸ್ವಲ್ಪ ಚಿಕ್ಕವನು. ಹಾಗಾಗಿ ನಂಗೆ ಸ್ವಲ್ಪ ಹುಷಾರಿಲ್ಲ ಅಂತ ಅಂದರೆ ಆದಷ್ಟು ಕೇರ್ ತೊಗೊಳ್ಳೋದೇ ನನ್ನ ಮಗಳು. ನಿಮ್ಮ ಮನೇಲಿ ಯಾವ ಥರ ಏನು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಹಾಗೆ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಕಮೆಂಟು ಲೈಕು ಶೇರ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರೆಲ್ಲರಿಗೂ ಧನ್ಯವಾದಗಳು. ಹೀಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ, ಎಂಕರೇಜ್ ಮಾಡಿ. Thank you, ಧನ್ಯವಾದಗಳು.